ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ ಪೆರಂಬದೂರಿನಿಂದ ಮಾಜಿ ಪ್ರಧಾನಿ ಶ್ರೀ ರಾಜೀವ್ ಗಾಂಧಿರವರ ಜ್ಯೋತಿಯನ್ನು ಕೆಪಿಸಿಸಿ ಕಚೇರಿ ಬರಮಾಡಿಕೊಳ್ಳಲಾಯಿತು ಮತ್ತು ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಗೆ ಶುಭ ಹಾರೈಸಿದರು. ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಸಮಿತಿಯ ಅಧ್ಯಕ್ಷರಾದ ಆರ್. ದೊರೈರವರು, ಐ.ಎನ್.ಟಿ.ಯು.ಸಿ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್, ಸೇವಾದಳದ ರಾಜ್ಯ ಸಂಘಟಕರಾದ ಎಂ. ರಾಮಚಂದ್ರ, ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಕೆ. ಪುಟ್ಟಸ್ವಾಮಿ ಗೌಡರು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು.
ಜ್ಯೋತಿ ಯಾತ್ರೆಗೆ ಇವತ್ತು ಚಾಲನೆ ನೀಡಿದ್ದೀರಾ, ಕೆಪಿಸಿಸಿ ಏನ್ ಹೇಳ್ತೀರಾ ಸರ್ ಇವತ್ತು?
ಇವತ್ತು ನಮ್ಮ ರಾಜೀವ್ ಜ್ಯೋತಿ ಯಾತ್ರೆ ಸತತವಾಗಿ 34ನೇ ವರ್ಷ. ಅವಾಗಿಂದ ಶ್ರೀಮಾನ್ ಶ್ರೀ ದಿವಂಗತ ಎಸ್.ಎಸ್. ಪ್ರಕಾಶನ್ ಅವರ ನೇತೃತ್ವದಲ್ಲಿ ನಡ್ಕೊಂಡ್ ಬರ್ತಾ ಇತ್ತು. ಬಹಳ ಸುದೀರ್ಘವಾಗಿ, ಬಹಳ ಅಚ್ಚುಕಟ್ಟಿನಿಂದ ನಮ್ಮ ಎಸ್.ಎಸ್. ಪ್ರಕಾಶಂ ಅವರು ನಡ್ಸ್ಕೊಂಡ್ ಬರ್ತಾ ಇದ್ರು. ಯಾಕಂದ್ರೆ ಇದು ಯಾರಿಂದನೂ ಮಾಡಕ್ ಸಾಧ್ಯ ಇರದೇ ಇರತಕ್ಕಂತ ಕೆಲಸ ನಮ್ಮ ಎಸ್.ಎಸ್. ಪ್ರಕಾಶಂ ಅವರು ಮಾಡ್ತಾ ಇದ್ರು. ಅದನ್ನ ಈಗ ನಮ್ಮ ದೊರೆ ಅಂಡ್ ಟೀಮ್ ಅವರು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಮತ್ತೆ 81ನೇ ಹುಟ್ಟುಹಬ್ಬದ ಆಚರಣೆಯನ್ನ ರಾಜೀವ್ ಜ್ಯೋತಿ ಯಾತ್ರೆ ಮೂಲಕ ನಮ್ಮ ಶ್ರೀ ಪೆರಂಬೂರಿಂದ ನವದೆಹಲಿಗೆ ಬೈ ರೋಡ್ ರಸ್ತೆ ಮೂಲಕ ತಗೊಂಡೋಗಿ ಅಲ್ಲಿ ಅವರು ರಾಜೀವ್ ಗಾಂಧಿ ಅವರ ಸ್ಮಾರಕದಲ್ಲಿ ಇರಿಸಿ, ಮತ್ತೆ ಮೇಡಮ್ ಶ್ರೀಮಾನ್ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರೆಲ್ಲ ಇದನ್ನ ರಿಸೀವ್ ಮಾಡ್ಕೊಳ್ತಾರೆ. ದೊರೆಯವರ ನೇತೃತ್ವದಲ್ಲಿ ಬಹಳ ಸುಗಮವಾಗಿ ನಡೀತಾ ಇದೆ. ಅವ್ರಿಗೆ ಶುಭವಾಗಲಿ. ಮತ್ತೆ
ಇವತ್ತು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಡಿ.ಕೆ. ಶಿವಕುಮಾರ್ ಮನೆಯಿಂದ ಹಿಡಿದು ಚಾಲನೆ ನೀಡಿತು. ಡಿ.ಕೆ. ಶಿವಕುಮಾರ್ ಸಹ ಬಂದು ಭೇಟಿ ನೀಡಿದ್ರು. ಇವತ್ತು ಲಕ್ಷ್ಮೀ
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಶ್ರೀಪೆರಂಬದೂರಲ್ಲಿ ಕ್ವಿಕ್ ಇಂಡಿಯಾ ಮೂವ್ಮೆಂಟ್ ದಿನ ಕ್ವಿಕ್ ಇಂಡಿಯಾ ಕ್ವಿಕ್ ಟೆರರಿಸಂ ಅಂತ ಸ್ಟಾರ್ಟ್ ಮಾಡ್ಕೊಂಡು ನಾವು ಶ್ರೀಪೆರಂಬದೂರಿಂದ ಬೆಂಗಳೂರು ಬಂದಿದ್ದೀವಿ. ಬೆಂಗಳೂರು ಬಂದ ಆಡುಗೋಡಿಯಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ರಿಸೀವ್ ಮಾಡ್ಕೊಂಡು ಅಲ್ಲಿ ಉಳ್ಕೊಂಡು ಅಲ್ಲಿಂದ ನಮಗೆ DCM ಸಾಹೇಬ್ರ ಮನೆಗೆ ಬಂದು DK Shivakumar ಸಾಹೇಬರು ರಿಸೀವ್ ಮಾಡ್ಕೊಂಡ್ರು, ಡಿ.ಕೆ. ಸುರೇಶ್ ಸಾಹೇಬರು ರಿಸೀವ್ ಮಾಡ್ಕೊಂಡು ನಮ್ಮನ್ನ ಕಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಕೆಪಿಸಿಸಿ ಬಂದಿದ್ದೀವಿ. ನಮ್ಮ ಇಂಟಕ್ಕಿಂದ ನಮ್ಮ ಲಕ್ಷ್ಮೀ ವೆಂಕಟೇಶ್ ಅವರು, ಲೇಬರ್ ಸೆಲ್ ಪುಟ್ಟಸ್ವಾಮಿ ಗೌಡರು, ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ರಿಸೀವ್ ಮಾಡ್ಕೊಂಡು ನಮ್ಮನ್ನ ಇಲ್ಲಿಂದ ಕಳಿಸ್ಕೊಡ್ತಾ ಇದ್ದಾರೆ. ಇಲ್ಲಿಂದ ನಾವು ನೆಲಮಂಗಲ, ತುಮಕೂರು, ಸಿರಾ, ಚಿತ್ರದುರ್ಗ, ದಾವಣಗೆರೆ ಮತ್ತು ಗುಲ್ಬರ್ಗ, ರಾಯಚೂರು, ತೆಲಂಗಾಣ, ಇದು ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಹರಿಯಾಣ, ನ್ಯೂ ಡೆಲ್ಲಿ, ಡೆಲ್ಲಿ ಹೋಗಿ ಸೇರ್ತೀವಿ. ಡೆಲ್ಲಿ 19ನೇ ತಾರೀಕು ಹೋಗಿ ಮೇಡಮ್ ಕೈಗೆ ಈ ಜ್ಯೋತಿಯನ್ನು ರಿಸೀವ್ ಮಾಡಿಸಿ ಅಲ್ಲಿಂದ 20ನೇ ತಾರೀಕು ಬೆಳಗ್ಗೆ ವೀರಭೂಮಿಯಲ್ಲಿ ಇಟ್ಟು ಪ್ರೇಯರ್ ಮೀಟ್ ಮಾಡ್ತೀವಿ. ಏನಂತ ಮಾಡ್ತೀವಿ ಅಂದ್ರೆ ಉಗ್ರಗಾಮಿಗಳು ಇರಬಾರ್ದು, ದೇಶದಲ್ಲಿ ಉಗ್ರಗಾಮಿಗಳು ಇರಬಾರ್ದು, ಶಾಂತಿ ಇರಬೇಕು, ಉದ್ದೇಶ ಅದೇ.
ಕಾಂಗ್ರೆಸ್ ಪಕ್ಷದ ವತಿಯಿಂದ, ಕಾಂಗ್ರೆಸ್ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಆಶೀರ್ವಾದದಿಂದ ಹಾಗೂ ಮುಖ್ಯಮಂತ್ರಿ ಆಶೀರ್ವಾದದಿಂದ ಹಾಗೂ ಎಲ್ಲ ಕಾಂಗ್ರೆಸ್ ಮುಖಂಡರ ಆಶೀರ್ವಾದದಿಂದ 32 ವರ್ಷದಿಂದ ಇದು ಕಾಂಗ್ರೆಸ್ ಯಾತ್ರೆ ಮಾಡ್ತಾ ಇದ್ವಿ. ಏನಕ್ಕೆ ಅಂದ್ರೆ, ನಮ್ಮ ಆಧುನಿಕ ಭಾರತ ಅಂತ ರಾಜೀವ್ ಗಾಂಧಿ ಅವರ ಮರಣಾನಂತರ ಭಯೋತ್ಪಾದನೆ ಇಡೀ ರಾಜ್ಯ ತೊಲಗಬೇಕು, ಭಯೋತ್ಪಾದನೆ ವಿರುದ್ಧ ಕಾಂಗ್ರೆಸ್ ಪಕ್ಷ ನಿಂತಿದೆ ಅನ್ನೋ ನಿಟ್ಟಿನಲ್ಲಿ ನಮ್ಮ ಡಾಕ್ಟರ್ ಎಸ್.ಆರ್. ಪ್ರಕಾಶ್ ಅವರು 32 ವರ್ಷದಿಂದ ನಡ್ಕೊಂಡ್ ಬರ್ತಿದ್ರು. ಈಗ ಸನ್ಮಾನ್ಯ ದೊರೆಯವರು ನಡೆಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕೆಪಿಸಿ ವತಿಯಿಂದ ನಮ್ಮ ಕೆಪಿಸಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಎಲ್ಲ ಕಾಂಗ್ರೆಸ್ ಮುಖಂಡರು ಏನು ಭಯೋತ್ಪಾದನೆ ಇಡೀ ರಾಜ್ಯ ತೊಲಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಯಾತ್ರೆ ಮಾಡ್ತಾರೆ. ಈ ಯಾತ್ರೆಗೆ ನಮ್ಗೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಸ್ವಾಗತ ಕೋರಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದ ಆಫೀಸ್ ಮುಂದೆ ಕಚೇರಿ ಮಾಡಿ ಅವತ್ತು ಜ್ಯೋತಿಯನ್ನು ಬರಮಾಡಿಕೊಂಡು ಅದನ್ನ ಡೆಲ್ಲಿ ಕರ್ತ ನಿಟ್ಟಿನಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರು ಅದಕ್ಕೆ ಎಲ್ಲ.
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಗೆ ಚಾಲನೆ ನೀಡಿದ್ದಾರೆ, ಏನ್ ಹೇಳ್ತೀರಾ ಸರ್?
34ನೇ ವರ್ಷದ ದಿವಂಗತ ಧೀಮಂತ ನಾಯಕ ರಾಜೀವ್ ಗಾಂಧಿಯವರ ಜ್ಯೋತಿಯನ್ನು ಕಾಂಗ್ರೆಸ್ ಪಕ್ಷದ 34 ವರ್ಷದಿಂದ ಆಚರಣೆ ಮಾಡ್ಕೊಂಡು ಬರ್ತಿದ್ವಿ. ಇದನ್ನು ಇನ್ನು ಮುಂದಕ್ಕೆ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ. ಈ ಜಾತ್ರೆಗೆ ಯಶಸ್ವಿ ಆಗಲಿ. ಶ್ರೀಪೆರಂಬದೂರಿಂದ ಇಲ್ಲಿ ಬೆಂಗಳೂರು ತಲುಪಿದೆ, ಈಗ ಡೆಲ್ಲಿ ತಲುಪಿದೆ.
ಈ ಜ್ಯೋತಿ ಯಾತ್ರೆ ನಮಗೂ ಒಂದು ಖುಷಿ ಆಗುತ್ತೆ. ಏನಕ್ಕಂದ್ರೆ ಇವತ್ತು 34 ವರ್ಷ ಈ ಜ್ಯೋತಿನ ಕಂಟಿನ್ಯೂಷನ್ ಮಾಡ್ತಾ ಇದ್ದಾರೆ. ಈ ಜ್ಯೋತಿನ ಯಾತ್ರೆ ಪ್ರಕಾಶಂ ನಡ್ಕೊಂಡ್ ಬರ್ತಾ ಇದ್ರು. ಪ್ರಕಾಶಂ ಬಿಟ್ಟ ಮೇಲೆ ಮತ್ತೆ ಇವಾಗ ನಮ್ಮ ಕಾಂಗ್ರೆಸ್ ಅಲ್ಲಿ ನಮ್ಮ ದೊರೆ ಅವರು ನೇತೃತ್ವದಲ್ಲಿ ನಡೀತಾ ಇರೋದು ನಮ್ಗೊಂದು ಖುಷಿ ಆಗುತ್ತೆ. ಯಾಕಂದ್ರೆ
ಅವರು ಕೊಟ್ಟಂತ ಕೊಡುಗೆಗಳು ಇನ್ನೂ ಅಪಾರವಾದದ್ದು. ಅವರನ್ನ ಉಗ್ರಗಾಮಿಗಳು ನಮ್ಮನ್ನ ಅವ್ರನ್ನ ಬಿಡ್ಲಿಲ್ಲ, ಉಗ್ರಗಾಮಿಗಳು ಅವ್ರನ್ನ ತಿಂದುಬಿಟ್ರು. ಅದರಿಂದ ಈ ಉಗ್ರಗಾಮಿಗಳು ನಮ್ಮ ದೇಶದಲ್ಲಿ ಇರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗಿ ಈ ಒಂದು ರಾಜೀವ್ ಗಾಂಧಿ ಜ್ಯೋತಿಯನ್ನ ಪ್ರಕಾಶಂ ಅವರು ತಯಾರು ಮಾಡಿದ್ರು. ಪ್ರಕಾಶಂ ಅವರು ಆದ ತಕ್ಷಣ ದೊರೆ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ಇದನ್ನ ನಾವು ಆಲ್ರೆಡಿನೇ ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಇರ್ಬೋದು, ಡಿ.ಕೆ. ಶಿವಕುಮಾರ್ ಅನ್ನೋದು, ಇವರ ಒಂದು ಶಕ್ತಿ, ಕರ್ನಾಟಕದ ಕಾಂಗ್ರೆಸ್ ವ್ಯಕ್ತಿಗಳ ಶಕ್ತಿನೇ ಇವತ್ತಿನ ದಿವಸ ನಾವೆಲ್ಲ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. Labour.
Mohsin, I'm the Vice Chairman of the All India Rajiv Gandhi Jyoti Yatra. I would like to thank Dorai sir for getting me on board on this committee. This has been a service that has been ongoing for the last 34 years, starting from Sri Perumbudur. We are trying to capture the service, the sacrifice of Sri Rajiv Gandhi ji, who was a lost icon, a hero, gone too soon, forgotten, in a dastardly attack. We have started our journey from Sri Perumbudur, making our way into Karnataka. We were received by our Honorable KPCC President, Deputy CM D.K. Shivakumar ji and Ramalinga Reddy ji. Likewise, we have our INTUC President, the Labour Department, KPCC is entirely backing this.